ತುಂಬಾ ಖುಷಿ ಆಗ್ತಿದೆ. ಮೊದಲನೇದಾಗಿ ಏನಂದ್ರೆ, ನನ್ನ ಸಿನಿಮಾ ಲಾಸ್ಟ್ ಬಿಡುಗಡೆ ಆಗಿದೆ ಅಂದ್ರೆ ಹಳ್ಳಿ ಸೊಗಡು, ಅದು 2017ರಲ್ಲಿ. ಹತ್ತತ್ರ 6.5-7 ವರ್ಷ ಆದ್ಮೇಲೆ ಮತ್ತೆ ಬೆಳ್ಳಿತೆರೆಗೆ ವಾಪಸ್ ಬರ್ತಾ ಇದೀನಿ. ಅದರಲ್ಲೂ ನಮ್ಮ ಬಳ್ಳಾರಿಯಲ್ಲಿ ಉಮಾ ಚಿತ್ರಮಂದಿರದಲ್ಲಿ ಸಿನಿಮಾನ ವೀಕ್ಷಣೆ ಮಾಡಿ ತುಂಬಾ ಖುಷಿ ಆಯಿತು. ಯಾಕಂದ್ರೆ ಈ ಸಮಯಕ್ಕೆ ತುಂಬಾ ಕಾದಿದ್ದೆ. ಹಾಗೆ ಹೇಳಿದಾಗೆ 7 ವರ್ಷ ಹತ್ತತ್ರ ಆದ್ಮೇಲೆ ಮತ್ತೆ ನನ್ನ ನಾನು ಬೆಳ್ಳಿತೆರೆ ಮೇಲೆ ನೋಡ್ಕೊಂಡು ತುಂಬಾ ಖುಷಿ ಆಯಿತು. ಅದ್ರ ಜೊತೆಗೆ ಸಿನಿಮಾ ಮೇಲೆ ಕೂಡ ನಮಗೆ ಬಹಳಷ್ಟು ನಿರೀಕ್ಷೆ ಇತ್ತು. ಅದೇ ಥರ ಜನನು ಸ್ಪಂದಿಸ್ತಾ ಇದ್ದಾರೆ. ಇದು ಇನ್ನಷ್ಟು ಜನಕ್ಕೆ ತಲುಪಬೇಕು. ಅದು ತಲುಪಬೇಕು ಅಂದರೆ ನಿಮ್ಮ ಮುಖಾಂತರನೇ ನಮ್ಮ ಸಿನಿಮಾನ ತಲುಪೋದಕ್ಕೆ ಸಾಧ್ಯ. ಸೊ ತಾವೆಲ್ಲರೂ, ಅಂದರೆ ನಮ್ಮ ಬಳ್ಳಾರಿ ಜನತೆ ಆಗಲಿ, ನಮ್ಮ ಎಲ್ಲ ಇಡೀ ಕರ್ನಾಟಕದಲ್ಲಿರೋ ಜನತೆ, ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲರೂ ಬಂದು ನಮ್ಮ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಮೊದಲನೇ ಸಿನಿಮಾ ಶ್ರೀಚಕ್ರಂ ಅಂತ ಮಾಡಿದೆ. ಅದರಲ್ಲಿ ಪಾತ್ರನೇ ಬೇರೆ ಥರ ಇತ್ತು. ಶ್ರೀ ಅಂತ ಒಂದು ಮಾಡಿದೆ. ಅದಾದಮೇಲೆ ಹಳ್ಳಿ ಸೊಗಡು ಅಲ್ಲಿ ಮಾಡಿದೆ. ಅದು ಒಬ್ಬ ಅಭಿಮಾನಿಯ ಕಥೆ ಆಗಿತ್ತು. ಒಬ್ಬ ಹಾಡುಗಾರ ಆಗಿದ್ದ ಅದರಲ್ಲಿ. ಈಗ ಕಾಲೇಜ್ ಕಲಾವಿದ ಅಲ್ಲಿ ನಾನೊಬ್ಬ ಕಾಲೇಜ್ ಸ್ಟೂಡೆಂಟ್ ಆಗಿ ಮಾಡಿದ್ದೀನಿ. ಮುಂದೆ ಸಿನಿಮಾ ಅಲ್ಲಿ ಒಂದು ವಿಭಿನ್ನ ಪಾತ್ರದಿಂದನೇ ಖಂಡಿತವಾಗ್ಲೂ ಬರ್ತೀನಿ. ಆದಷ್ಟು ಬೇಗ ಅದರ ಅಪ್ಡೇಟ್ಸ್ನ ಇನ್ನೊಂದು ಬರೋ ದಿನಗಳಲ್ಲಿ ನಾನು ಹೇಳ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದು ಸೂರ್ಯ ನ್ಯೂಸ್ ಕನ್ನಡ.